ಐಡಿಯಾ ನ್ಯೂಸ್ಗೆ ಸ್ವಾಗತ. ಇಂದು ಕೋಲಾರದಲ್ಲಿ ಭಾರಿ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು ಪಾಲ್ಗೊಂಡು ಭಾರಿ ಪ್ರತಿಭಟನೆ ಮಾಡಿ ಡಿಸಿ ಕಚೇರಿಯಲ್ಲಿ ಮನವಿಯನ್ನು ಕೊಟ್ಟಿರ್ತಕ್ಕಂಥ ದೃಶ್ಯವನ್ನ ನೋಡೋಣ. ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ ಶ್ರೀ ಧರ್ಮಸ್ಥಳ, ಆ ಕ್ಷೇತ್ರವನ್ನು ಕೆಡಿಸೋದಕ್ಕೆ ಕೆಲವು ಕಿಡಿಗೇಡಿಗಳು ಸುಮಾರು ಒಂದು ತಿಂಗಳಿಂದ ನಾನಾ ಅಪಪ್ರಚಾರ ಮಾಡುತ್ತಿದ್ರು. ಕೆಲವು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಕೆಲವು ನಕಲಿ ಸಂಘಟನೆಗಾರರು ಆ ದೇವಸ್ಥಾನ ಹೆಸರು ಕೆಡಿಸೋದಕ್ಕೆ ಅಪಪ್ರಚಾರ ಮಾಡುತ್ತಿದ್ರು. ಅವರ ವಿರುದ್ಧ ಇವತ್ತು ಇಡೀ ರಾಜ್ಯವೇ ಧ್ವನಿ ಎತ್ತಿದೆ. ಆದರೆ ಕೋಲಾರದಲ್ಲಿ ವಿಶೇಷವಾಗಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು, ಮುಖಂಡರು, ಭಕ್ತಾದಿಗಳಿಂದ ಭಾರಿ ಪ್ರತಿಭಟನೆ ಮಾಡಿ ಇವತ್ತು ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿರ್ತಕ್ಕಂಥ ದೃಶ್ಯವನ್ನ ಸಂಪೂರ್ಣವಾಗಿ ನೋಡೋಣ ಬನ್ನಿ. ವೀಕ್ಷಕರೇ, ಇದನ್ನು ಮಾತ್ರ ನಾವು ಗಮನಿಸಬೇಕು. ಈ ಪ್ರತಿಭಟನೆಯಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರು, ಕ್ರೈಸ್ತರು ಕೂಡ ಇದ್ದಾರೆ. ಯಾಕಪ್ಪ ಅಂದ್ರೆ ಆ ಧರ್ಮಸ್ಥಳದಲ್ಲಿ ಇಡೀ ಕರ್ನಾಟಕದ ಮೂವತ್ತು ಜಿಲ್ಲೆಗಳಿಗೆ ಕೂಡ ಜೀರೋ ಬಡ್ಡಿಯಲ್ಲಿ ಸುಮಾರು ಲಕ್ಷಾಂತರ ಕೋಟ್ಯಾಂತರ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಧರ್ಮಸ್ಥಳ ಶ್ರೀ ಸಂಘ ಸಂಘ ಏನಿದೆ, ಆ ಸಂಘಗಳು ಕೋಟ್ಯಾಂತರ ಜನರಿಗೆ ಅನ್ನದಾನವನ್ನು ಕೊಡ್ತಕ್ಕಂಥದ್ದು. ಜೀರೋ ಬಡ್ಡಿಯಲ್ಲಿ ಸಂಘಗಳನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣವನ್ನು ಎತ್ಕೊಂಡು ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾರೆ. ಅಂತ ಪುಣ್ಯಕ್ಷೇತ್ರ, ಪವಿತ್ರ ಕ್ಷೇತ್ರದ ಮೇಲೆ ಕಣ್ಣಾಕಿ ಅಪಪ್ರಚಾರ ಮಾಡ್ತಾ ಇದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳಿ? ಸತ್ಯ ಏನು ಅನ್ನೋದನ್ನ ಕಾನೂನು, ಕೋರ್ಟು ಹೇಳುತ್ತೆ. ಅದನ್ನು ಬಿಟ್ಟು ಕೆಲವರು ಮುಟ್ಟಾಳರು, ಕೆಲವರು ನಕಲಿ ದಂಧೆದಾರರು, ಕೆಲವರು ರೋಲ್ ಕಾಲ್ ಅವರು ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ರೆ ಭಕ್ತಾದಿಗಳು ಸುಮ್ಮನೆ ಇರ್ತಾರ? ಒಂದಲ್ಲ ಒಂದಿನ ಸರಿಯಾಗಿ ಬಿಸಿ ಕೆಜ್ಜಾಯ ಕೊಡುವಂತ ಕಾಲ ಬಂದಿದೆ. ಈಗ ಇಡೀ ರಾಜ್ಯವೇ ಕೂಡ ಪ್ರತಿಭಟನೆ ಮಾಡ್ತಾ ಇದೆ. ವೀಕ್ಷಕರೇ, ನಿಮ್ಮೂರಿನಲ್ಲಿ ಕುಡಿಯಕ್ ನೀರಿಲ್ವಾ? ನಿಮ್ಮೂರಿನಲ್ಲಿ ದಾರಿ ಇಲ್ವಾ? ನಿಮ್ಮ ಬೀದಿ ದೀಪಗಳಲ್ಲಿ ಲೈಟ್ಗಳಿಲ್ವಾ? ನಿಮ್ಮ ತಾಲೂಕು ಕಚೇರಿಗಳಲ್ಲಿ ಲಂಚ ತಗೊಂತಾ ಇದ್ದಾರಾ? ನಿಮ್ಮ ಸ್ಥಳೀಯ ಕ್ಷೇತ್ರಗಳ ಅಭಿವೃದ್ಧಿ ಆಗಿಲ್ವಾ? ನಿಮ್ಮದು ಯಾವುದೇ ಕಷ್ಟ ಇರಲಿ, ಸಣ್ಣದಾಗ ಒಂದು ವಿಡಿಯೋ ಮಾಡಿ ವಾಟ್ಸಪ್ ಅಲ್ಲಿ ಬಿಸಾಕಿ ನೋಡೇ ಬಿಡೋಣ. ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.